ನಿವೃತ್ತ ಸರ್ಕಾರಿ ನೌಕರರಿಗೆ ಗಳಿಕೆ ರಜೆ ನಗದೀಕರಣ, ಡಿಸಿ ಆರಜಿ ಸೌಲಭ್ಯಕ್ಕಾಗಿ ಆಗ್ರಹ. ಅಫಜಲ್ಪುರ ತಾಲೂಕಿನ ಸರ್ಕಾರಿ ನಿವೃತ್ತ ನೌಕರರಿಗೆ ಗಳಿಕೆ ರಜೆ ನಗದೀಕರಣ ಹಾಗೂ ಡಿಸಿ ಆರಜಿ ಸೌಲಭ್ಯಕ್ಕಾಗಿ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ನಿವೃತ್ತ ಶಿಕ್ಷಕ ದೇಸು ರಾಠೋಡ್, 1-7-2022ರಿಂದ 31-7-2024ರವರೆಗಿನ ಅವಧಿಯಲ್ಲಿ ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರ ಗಳಿಕೆ ರಜೆ ನಗದೀಕರಣ ಹಾಗೂ ಕಮ್ಯುಟೇಷನ್ ಸೌಲಭ್ಯ ಕಲ್ಪಿಸದೇ ಇರುವುದರಿಂದ ಆರ್ಥಿಕವಾಗಿ ವಂಚಿತರಾಗಿರುತ್ತಾರೆ. ಆದ್ದರಿಂದ ಈ ಅಂಶಗಳ ಹಿನ್ನೆಲೆಯಲ್ಲಿ ರಾಜ್ಯ 7ನೇ ವೇತನ ಆಯೋಗ ಅನುಷ್ಠಾನದಲ್ಲಿ ದಿನಾಂಕ 1-7-2022ರಿಂದ ಸೇವಾ ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರಿಗೆ ಈ ಸೌಲಭ್ಯಗಳು ಅನ್ವಯವಾಗುವಂತೆ ಅನುಷ್ಠಾನಗೊಳಿಸಲು ಮುಖ್ಯಮಂತ್ರಿಗಳಿಗೆ ಈ ಮೂಲಕ ವಿನಂತಿಸುತ್ತಿದ್ದೇವೆ ಎಂದರು. ಈ ಎಲ್ಲ ಸೌಲಭ್ಯಗಳ ಈಡೇರಿಸಲು ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೇಸು ರಾಠೋಡ್, ಬಸಣ್ಣ ಪಂಚಕಟ್ಟಿ, ಸಂಗಮನಾಥ್ ಸಾಳಾಪುರ್, ರಾಜಕುಮಾರ್ ಗೌರ, ನಾಗನಾಥ್ ಭೂಶೆಟ್ಟಿ, ಹೊನ್ನಪ್ಪ ಜವಳಿ, ರೇವಣಸಿದ್ದ ಜಮಾದಾರ್, ಸೋಮಲು ರಾಠೋಡ್, ಸೂರ್ಯಕಾಂತ್ ಬೇಲೂರ್, ಅಂಬಣ್ಣ ಕುದ್ರಿ, ಅಶೋಕ್ ದೇಸಾಯಿ, ಮಲ್ಲಿಕಾರ್ಜುನ್ ಭೂತಗುಣಕಿ, ಸಿದ್ದಣ್ಣ ದೈತಾನ್, ನಿಂಗಪ್ಪ ಬಲ್ಲಾ, ಅಶೋಕ್ ಜಗದಿ, ಶ್ರೀಶೈಲ್ ಬಡದಾಳ್, ಸದಾಶಿವ ದೊಡ್ಮನಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.